ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀ ಹನುಮಂತನನ್ನು ಭೂಮಿಯ ಮೇಲೆ ಅವತರಿಸಲು ಆದೇಶಿಸುವ ಪ್ರಸಂಗದಲ್ಲಿ ಶ್ರೀಪಾದರು ಪೀಠಿಕಾಪುರದಿಂದ ಮಾಯವಾಗಿ ಕಾಶಿನಗರ ಸೇರಿದರು. ಅಲ್ಲಿನ ಋಷಿ ಸಂಘವನ್ನು ಉದ್ದೇಶಿಸಿ ತಮ್ಮ ಮುಂದಿನ ಅವತಾರಗಳ ಕುರಿತು ತಿಳಿಸಿದರು. ರಾಮ ಧ್ಯಾನದಲ್ಲಿದ್ದ ಹನುಮನಿಗೆ ಸೀತಾ, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಸಮೇತ ದರ್ಶನವಿತ್ತು. ಆತ ಪಡೆದಿರುವ ಯೋಗ ಸಿದ್ಧಿಯ ಪರಿಚಯವಿತ್ತು. ಕಲಿಯುಗದಲ್ಲಿ ಸಾಯಿನಾಥನಾಗಿ ಅವತಾರವೆತ್ತುವಂತೆ ಆದೇಶಿಸಿದರು. ಆ ಅವತಾರಕ್ಕೆ ಯೋಗ್ಯವಾದ ಗುರುಗಳನ್ನು, ಶಕ್ತಿಯನ್ನು ದಯಪಾಲಿಸುವುದಾಗಿ ಹೇಳಿದರು. ಹನುಮನಾಗಿ ಸೀತೆಯು ನೀಡಿದ ಮಾಣಿಕ್ಯದ ಹಾರದಲ್ಲಿ ರಾಮನಿಲ್ಲವೆಂದು ಎಸೆದು ಬಿಟ್ಟಿದುದಕ್ಕಾಗಿ ಕ್ಷಮೆಯಾಚಿಸಿದವನಿಗೆ ಅದೇ ಹಾರದಲ್ಲಿ ಪ್ರಾಣಶಕ್ತಿ ತುಂಬಿ ಮಾಣಿಕ್ಯ ಪ್ರಭುವಾಗಿ ಜನಿಸಲಿರುವುದಾಗಿ ತಿಳಿಸಿದರು. ಹನುಮನ ಆಶಯದಂತೆ ವೆಂಕಟೇಶ್ವರನ ಭಕ್ತನೊಬ್ಬನ ಚಿತಾಭಸ್ಮದಿಂದ ವೆಂಕಟೇಶ್ವರ ವಿಗ್ರಹ ಆವಿರ್ಭವಿಸುವುದಾಗಿಯೂ ಅದರ ಅರ್ಚನೆಯಿಂದ ತಾವು ಪ್ರಸನ್ನರಾಗುವುದಾಗಿಯೂ ಹೇಳಿದರು. ಶ್ರೀಪಾದರ ಚಿತ್ರ ವಿಚಿತ್ರ ಲೀಲೆಗಳನ್ನು ಹೇಳಿ ಅವರು ದ್ರೋಣ ಪರ್ವತದ ಮೂಲಕವಾಗಿ ಶಂಭಲ ಗ್ರಾಮ ಸೇರಿದರೆಂದು, ನಂತರ ಗೋಕರ್ಣ ಶ್ರೀಶೈಲ ಕ್ಷೇತ್ರಗಳನ್ನು ಸಂದರ್ಶಿಸಿ ಕುರಂಗಡ್ಡೆ ಎಂಬ ದಿವ್ಯ ಸ್ಥಳವನ್ನು ಸೇರಿದರೆಂದು ಹೇಳಿದರು. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಶ್ರೋತೃಗಳಿಗೆ ಇಂದಿನ ನಲವತ್ತಾರನೆಯ ಅಧ್ಯಾಯದಲ್ಲಿ ಶ್ರೀ ಪೀಠಿಕಾಪುರದಿಂದ ಪಂಚದೇವ್ ಪಹಾಡ್ಗೆ ವಿಚಿತ್ರವಾಗಿ ಜನನಿ ಜನಕ ಮತ್ತು ಆಶ್ರಿತರನ್ನು ಭರಿಸುವುದು ಅಥವಾ ಕರೆತರಿಸುವುದು ಎಂಬ ಭಾಗದಲ್ಲಿ ಮೊದಲನೆಯ ಭಾಗವಾಗಿ ಶ್ರೀ ಧನಗುಪ್ತರ ಮನೆಗೆ ಹೋಗುವುದು, ಶ್ರೀ ಪಾದುಕೆಗಳ ಮೇಲೆ ಮಂತ್ರಾಕ್ಷತೆಯ ವೃದ್ಧಿ, ಪಾದುಕೆಗಳನ್ನು ಭಾಸ್ಕರ ಪಂಡಿತರಿಗೆ ತರುವುದು ಎಂಬ ಪ್ರಸಂಗ. ನಾವು ಅಂದರೆ ಶಂಕರ ಭಟ್ಟರು ಮತ್ತು ಶ್ರೀ ಧನಗುಪ್ತರು ಶ್ರೀ ಭಾಸ್ಕರ ಪಂಡಿತರಿಂದ ಅಪ್ಪಣೆ ಪಡೆದು ಹೊರಡಲು ಸಿದ್ಧರಾದೆವು. ಅವರು ಸ್ವಲ್ಪ ಸಮಯ ಧ್ಯಾನಸ್ಥರಾದರು. ನಾವು ಭಾಸ್ಕರ ಪಂಡಿತರಿಗೆ ಶ್ರೀಪಾದುಕೆಗಳನ್ನು ಅರ್ಪಿಸಿದ್ದು ಅವರು ಅದನ್ನು ಪೂಜಾಗೃಹದಲ್ಲಿಟ್ಟಿದ್ದರು. ಆ ಪಾದುಕೆಗಳ ಮೇಲೆ ಆಶ್ಚರ್ಯವಾಗಿ ಮಂತ್ರಾಕ್ಷತೆ ವೃದ್ಧಿ ಹೊಂದಿದ್ದವು. ಆಗ ಪಂಡಿತರು, ಸ್ವಾಮಿಗಳ, ಶ್ರೀಪಾದರ ಲೀಲೆಗಳು ಅಗಮ್ಯ ಗೋಚರ. ಶ್ರೀ ಪದ್ಮಾವತಿ ಅಮ್ಮನ ಜನುಮ ನಕ್ಷತ್ರ ಮೃಗಶಿರ, ಶ್ರೀ ವೆಂಕಟೇಶ್ವರರದ್ದು ಶ್ರವಣ, ಉತ್ತರ ಫಲ್ಗುಣಿ ನಕ್ಷತ್ರ ಅಮ್ಮನವರಿಗೆ ಮಿತ್ರ ತಾರೆಯಾಗಿದೆ. ವೆಂಕಟೇಶ್ವರ ಸ್ವಾಮಿಗೆ ಪರಮ ಮಿತ್ರ ತಾರೆಯಾಗಿದೆ. ಆದ್ದರಿಂದ ಅವರ ದಿವ್ಯ ಕಲ್ಯಾಣ ಉತ್ತರ ಫಲ್ಗುಣಿ ನಕ್ಷತ್ರ. ಮಕ್ಕಳ, ಇಂದು ಸಹ ಅದೇ ನಕ್ಷತ್ರ. ಶ್ರೀ ಪಾದುಕೆಗಳ ಮೇಲೆ ಮಂತ್ರಾಕ್ಷತೆ ಉದ್ಭವಿಸಿರುವುದು. ಶ್ರೀಪಾದ ಶ್ರೀವಲ್ಲಭರು ಸಾಕ್ಷಾತ್ ಶ್ರೀ ಪದ್ಮಾವತಿ ವೆಂಕಟೇಶ್ವರ ಸ್ವರೂಪವೇ ಎಂದು ತಿಳಿಯಲು ತಿಳಿಸಲು ಅವರು ಹೀಗೆ ಮಾಡಿದ ಹಾಗಿದೆ. ನೀವು ಸ್ವಲ್ಪ ಮಂತ್ರಾಕ್ಷತೆ ಇಟ್ಟುಕೊಳ್ಳಿ. ಶುಭವಾಗಲಿ. ಶ್ರೀಚರಣರ ಕೃಪಾ ಕಟಾಕ್ಷ ಯಾವಾಗಲೂ ನಿಮ್ಮನ್ನು ಕಾಯುತ್ತಿರಲಿ. ಹೋಗಿ ಬನ್ನಿ ಎಂದು ಆಶೀರ್ವದಿಸಿದರು. ಶಂಕರ ಭಟ್ಟು ಮತ್ತು ಧರ್ಮಗುಪ್ತರು ದೇಶ ಪರ್ಯಟನೆಯಲ್ಲಿ ಕಂಡ ಕ್ಷೇತ್ರಗಳು. ಇಂತಹ ಮಹದ್ಭಾಗ್ಯ. ನಮ್ಮ ಪ್ರತಿಯೊಂದು ಚಲನೆ, ಆಲೋಚನೆ, ಗಮನ ಮತ್ತು ಕಾರ್ಯಗಳನ್ನು ಅವರು ಗಮನಿಸುತ್ತಿದ್ದಂತೆ ಅನಿಸಿತು. ನಾವು ಸ್ವಲ್ಪ ದೂರ ಒಂದು ಮದುವೆ ಗುಂಪಿನ ಎತ್ತಿನ ಗಾಡಿಯಲ್ಲಿ, ನಂತರ ಒಂದು ವೈಶ್ಯ ಪ್ರಮುಖರ ಕುದುರೆ ಗಾಡಿಯಲ್ಲೂ ಪ್ರಯ ಪಯಣಿಸಿದೆವು. ಅವರು ಕೊಂಡವೀಡುಗೆ ಹೋಗುತ್ತಿದ್ದರು. ನಮ್ಮ ವೈಶ್ಯ ಪ್ರಮುಖರು, ಮಿತ್ರರೇ, ಇಂದು ನಮಗೆ ಬಹಳ ಶುಭ ದಿನ. ಎತ್ತಿನ ಗಾಡಿಯಲ್ಲಿ ಪ್ರಯಾಣಿಸುವ ಮದುವೆಯ ಗುಂಪಿಗೆ ಶ್ರೀಪಾದರ ಮಂತ್ರಾಕ್ಷತೆ ಕೊಡಲಾಯಿತು. ನಂತರ ನಮಗೂ ಕೊಟ್ಟರು. ನಾನು ಹಿಂದೆ ಒಮ್ಮೆ ವ್ಯಾಪಾರ ಕಾರ್ಯದಲ್ಲಿ ಪೀಠಾಪುರಕ್ಕೆ ಹೋಗಿದ್ದೆನು. ಆಗ ಶ್ರೀಪಾದರ ದರ್ಶನ ವೆಂಕಟಪ್ಪಯ್ಯ ಶ್ರೇಷ್ಠಿಗಳ ಮನೆಯಲ್ಲಿ ಆಯಿತು. ಆಗ ಶ್ರೀಗಳು ಪ್ರೇಮದಿಂದ, ನಿನ್ನ ಮಗನ ಮದುವೆಯ ಸಂದರ್ಭ ನಾನು ನನ್ನ ಆಶೀರ್ವಾದದಿಂದ ಮಂತ್ರಾಕ್ಷತೆ ಕಳುಹಿಸುವೆನು. ನಿನಗೆ ಆ ಮಂತ್ರಾಕ್ಷತೆ ತಲುಪಿಸುವ ಬಡ ಬ್ರಾಹ್ಮಣಿಗೆ ಹನ್ನೊಂದು ವರಹಗಳನ್ನು ದಕ್ಷಿಣೆಯಾಗಿ ಕೊಡು. ಆತನ ಜೊತೆ ಒಬ್ಬ ವೈಶ್ಯ ಪ್ರಮುಖನು ಬರುವನು. ಆತನ ಮಗನಿಗೆ ನಿನ್ನ ಮಗಳನ್ನಿತ್ತು ಮದುವೆ ವಿವಾಹ ಮಾಡುವುದಾಗಿ ಮಾತು ಕೊಟ್ಟು ನೂರು ವರಹಗಳನ್ನಿತ್ತು ಕೊಂಡವೀಡುವಿನಲ್ಲಿ ನಿಶ್ಚಯ ತಾಂಬೂಲ ಮಾಡಿಕೊಳ್ಳುವುದು ಎಂದು ನನಗೆ ಹೇಳಿದ್ದರು. ನಮ್ಮಿಬ್ಬರ ಹತ್ತಿರವೂ ಹಣವಿರಲಿಲ್ಲ. ನಾವು ಕೊಂಡವೀಡು ಸೇರಿದೆವು. ಅಲ್ಲಿ ಧನಗುಪ್ತರ ಮನ ಮಗನ ಮದುವೆ ವೈಭವವಾಗಿ ನಡೆಯಿತು. ನನಗೆ ಹನ್ನೊಂದು ವರಹಗಳು ಧನಗುಪ್ತರು ನೀಡಿದರು. ಕನ್ಯಾದಾತರಿಗೆ ಧನಗುಪ್ತರು ದೂರದ ನೆಂಟರು. ಧರ್ಮಗುಪ್ತರ ಕುಟುಂಬವನ್ನು ಮದುವೆಗೆ ಕರೆಯಲ್ ಕರೆಯಲಾಯಿತು. ಧರ್ಮಗುಪ್ತರು ಎಲ್ಲಿರುವುದು, ಯಾವಾಗ ಬರುವುದು ಯಾರಿಗೂ ತಿಳಿಯದು. ಧನಗುಪ್ತರ ಬೀಗರ ಮನೆಗೆ ಧರ್ಮಗುಪ್ತರ ಕುಟುಂಬದವರು ಬಂದರು. ಧರ್ಮಗುಪ್ತರ ಮಗ ಸಹ ಬಂದನು. ಕೊಂಡವೀಡುವಿನಲ್ಲಿ ಧರ್ಮಗುಪ್ತರ ಮಗನಿಗೂ ಧನಗುಪ್ತರ ಮಗಳಿಗೂ ಮದುವೆ ಮಾಡಲು ನಿಶ್ಚಯ ತಾಂಬೂಲ ಬದಲಾಯಿಸಿಕೊಳ್ಳಲಾಯಿತು. ಅಲ್ಲಿಯವರೆಗೂ ಹಣವಿಲ್ಲದವ ಹಣವಿಲ್ಲದವನಾಗಿದ್ದ ನಾನು ಹನ್ನೊಂದು ವರಹದ ಮಾಲೀಕನಾದೆನು. ಹಾಗೆಯೇ ಧರ್ಮಗುಪ್ತರಿಗೂ ನೂರು ವರಹ ಲಭಿಸಿತು. ಆಹಾ, ಎಂತಹ ವಿಚಿತ್ರ ಘಟನೆ!
ಧರ್ಮಗುಪ್ತರಿಗೆ ಅಲ್ಲಿ ವಜ್ರದ ವ್ಯಾಪಾರಕ್ಕೆ ಸಂಬಂಧಿಸಿದ ವರ್ತಕ ಪ್ರಮುಖರೊಡನೆ ಪರಿಚಯವಾಯಿತು. ಅದಕ್ಕೆ ಅದಕ್ಕೆ ಸಂಬಂಧಿಸಿದ ಮಾತುಕತೆಗಾಗಿ ಅಲ್ಲಿ ಸ್ವಲ್ಪ ಕಾಲ ಇರಲು ಬಯಸಿದರು. ಕೊಂಡವೀಡು ಪ್ರಾಂತದಲ್ಲಿ ಶ್ರೀ ದತ್ತಪ್ರಭುಗಳು ಯಥೇಚ್ಛವಾಗಿ ಸುತ್ತಾಡುತ್ತಿರುವರೆಂದು ಹೇಳಿಕೆ. ಅಲ್ಲಿ ಲಂಬಿಕಾ ಯೋಗಿಗಳು, ಶಿವಯೋಗಿಗಳು, ಸ್ವರ್ಣವಿದ್ಯೆ ಬಲ್ಲವರು ಸಹ ಇರುವರಂತೆ. ನನ್ನನ್ನು ಮಾತ್ರ ಕುದುರೆ ಗಾಡಿಯಲ್ಲಿ ವಿಜಯವಾಡಕ್ಕೆ ಸೇರಿಸಲು ನಿಶ್ಚಯವಾಯಿತು. ನಾನು ಅಲ್ಲಿ ತಲುಪಲು ಧನಗುಪ್ತರ ನೆಂಟರ ಮನೆಯಲ್ಲಿ ನನಗೆ ತಂಗಲು ಏರ್ಪಾಡಾಯಿತು. ಈ ಮಹಾಕ್ಷೇತ್ರದಲ್ಲಿ ಕೃಷ್ಣಾ ನದಿ ಇರುವುದು. ಶ್ರೀ ಕನಕದುರ್ಗ ಮಲ್ಲೇಶ್ವರಾಲಯವೂ ಉಂಟು. ಕೃಷ್ಣಾ ನದಿ ಸ್ನಾನ, ಆಲಯ ದರ್ಶನ ಮಾಡಿದೆನು. ಒಳಗೆ ಒಬ್ಬ ವೃದ್ಧ ಸನ್ಯಾಸಿ ಪರಿಚಯವಾದರು. ಆತ ಎಷ್ಟೋ ದಿನಗಳಿಂದ ಪೀಠಿಕಾಪುರಕ್ಕೆ ಬಂದು ಶ್ರೀಪಾದರ ದರ್ಶನ ಮಾಡಿಕೊಳ್ಳುವ ಆತುರದಲ್ಲಿದ್ದನು. ನಾವು ಇಬ್ಬರು ವಿಜಯವಾಡದಿಂದ ಹೊರಟು ಕೆಲ ಕಾ ಕೆಲ ದಿನಗಳು ಪಯಣ ಮಾಡಿದ ನಂತರ ರಾನ್ ಮಹೇಂದ್ರ ಮಹೇಂದ್ರವರ ಮಹೇಂದ್ರವರ ಸೇರಿದೆವು. ಅಲ್ಲಿ ಗೋ ಗೋದಾವರಿ ಸ್ನಾನದ ನಂತರ ಮಾರ್ಕಂಡೇಶ್ವರನನ್ನು, ಕೋಟಿಲಿಂಗೇಶ್ವರನನ್ನು ದರ್ಶಿಸಿದೆವು. ಪ್ರಯಾಣ ಸುಖಕರವಾಗಿ ನಡೆಯುತ್ತಿತ್ತು. ನಾನು ವೃದ್ಧ ಸನ್ಯಾಸಿಗೆ, ನಾವು ಕೆಲವೇ ದಿನಗಳಲ್ಲಿ ಪೀಠಿಕಾಪುರ ಸೇರಲಿದ್ದೇವೆ. ಅಲ್ಲಿ ಶ್ರೀಪಾದರ ಜನುಮಗ್ರಹ ದರ್ಶಿಸಬಲ್ಲೆವು. ವೆಂಕಟಪ್ಪಯ್ಯ ಶ್ರೇಷ್ಠಿ ಮತ್ತು ನರಸಿಂಹವರ್ಮರನ್ನು ಭೇಟಿಯಾಗಬಲ್ಲೆವು. ಬಾಪನಾರ್ಯರ ಆಶೀರ್ವಾದ ಪಡೆಯುವೆವು. ಜನನಿ ಜನಕರಾದ ಸುಮತಿ ಮಹಾರಾಣಿ ಅಪ್ಪಲರಾಜ ಶರ್ಮರನ್ನು ಭೇಟಿಯಾಗುವೆವು. ನಮಗೆ ಮಹಾ ಸೌಭಾಗ್ಯದ ಕಾಲ ಹತ್ತಿರವಾಗಿದೆ. ಶುಭಗಳು ಸಾಲಿನ ಶುಭಗಳು ಸಾಲಿನ ಸಮಯ ಇದು. ನಂತರ ನಾವು ಪೀಠಿಕಾಪುರದಿಂದ ಕುರಂಗಡ್ಡೆ ತಲುಪಿ ಶ್ರೀಪಾದ ಶ್ರೀವಲ್ಲಭರನ್ನು ದರ್ಶಿಸುವೆವು ಎಂದು ಹೇಳಿದೆನು. ಸನ್ಯಾಸಿ ಮಹದಾನಂದದಿದ್ದನು ಮಹದಾನಂದದಿಂದಿದ್ದನು. ಮಾರ್ಗ ಮಧ್ಯದಲ್ಲಿನ ದೇವಸ್ಥಾನಗಳನ್ನು ದರ್ಶಿಸುತ್ತಿದ್ದೆವು. ಕೆಲವು ದಿನಗಳಲ್ಲಿ ಪೀಠಿಕಾಪುರ ಸೇರಿಕೊಂಡೆವು. ಶ್ರೀ ಬಾಪನಾರ್ಯರ ಮನೆಯಲ್ಲಿ ನಮಗೆ ಊಟ ಮತ್ತು ತಂಗಲು ಏರ್ಪಾಡು ಮಾಡಿಕೊಡಲಾಯಿತು. ಶ್ರೀಪಾದರ ಬಾಲ್ಯಲೀಲೆಗಳನ್ನಷ್ಟು ಬಾ ಶ್ರೀಪಾದರ ಬಾಲ್ಯಲೀಲೆಗಳನ್ನು ಇನ್ನಷ್ಟು ಕೇಳಿದೆವು. ಪೀಠಿಕಾಪುರ ಬ್ರಾಹ್ಮಣ್ಯ ಸಹ ಶ್ರೀಗಳ ತತ್ವ ಸ್ವಲ್ಪ ಸ್ವಲ್ಪ ಅರ್ಥ ಮಾಡಿಕೊಳ್ಳುತ್ತಿದ್ದಾರೆಂದು ತಿಳಿದುಕೊಂಡೆವು. ಶ್ರೀಗಳ ಲೀಲೆಗಳದೆಷ್ಟೆಂದು ನಾನು ವರ್ಣಿಸಲಿ? ಸಾವಿರ ನಾಲಿಗೆಯ ಆ ಆದಿಶೇಷನಿಗೆ ಅಸಾಧ್ಯ. ತಾಲಿ ಪುಲಾಕ ನ್ಯಾಯಕ್ಕೆ ಕೆಲ ಲೀಲೆಗಳನ್ನೇ ಗ್ರಂಥಕ್ಕೆ ತೆಗೆದುಕೊಂಡಿದ್ದೇನೆ. ಶ್ರೀಪಾದರ ಆಶ್ರಿತ ಬಂಧುಗಳು ಕುರಂಗಡ್ಡೆ ಪ್ರಯಾಣ.
ಶ್ರೀ ನರಸಿಂಹವರ್ಮರು, ಅವರ ಧರ್ಮಪತ್ನಿ ಅಮ್ಮಾಜಮ್ಮನವರು ಕುರುಂಗಡ್ಡೆಗೆ ಹೋಗಿ ಶ್ರೀಪಾದರ ದರ್ಶನ ಮಾಡಬೇಕೆಂದು ನಿಂತರು. ವೆಂಕಟಪ್ಪಯ್ಯ ಶ್ರೇಷ್ಠಿ, ಬಾಪನಾರ್ಯರು, ಉಪ್ಪಲರಾಜ ಶರ್ಮ ಸಹ ಜೊತೆ ಸೇರಿದರು. ಸುಮತಿ ಮಹಾರಾಣಿಗೆ ಶ್ರೀಗಳನ್ನು ಕಾಣುವ ಆಸೆಯೇ ಅಲ್ಲದೆ ಅವರ ಯೋಗಕ್ಷೇಮ ಬಗ್ಗೆ ಹೆದರಿ ನಮ್ಮನ್ನು ಪದೇ ಪದೇ ಪ್ರಶ್ನಿಸಿದರು. ಕುರುಂಗಡ್ಡೆಗೆ ಪ್ರಯಾಣ ನಿರ್ಧಾರವಾಯಿತು. ಒಟ್ಟು ಹದಿನೆಂಟು ಕುದುರೆ ಗಾಡಿಗಳು ಸಿದ್ಧವಾದವು. ಪ್ರಯಾಣ ಅನೇಕ ದಿನಗಳು ಹಿಡಿಸುವುದಾದರೂ ಆ ದರ್ಶನ ಭಾಗ್ಯದ ದಿನ ನೆನೆಯುತ್ತಾ ಆತುರದಿಂದಿದ್ದರು. ಸುಮತಿ ಮಹಾರಾಣಿಗೆ ಕಣ್ಣೀರು ಸುರಿಯುತ್ತಿತ್ತು. ಎಲ್ಲರೂ ಅಭಯವಚನ ನೀಡುತ್ತಿದ್ದರು. ಜನನಿ ಜನಕರಿಗೂ ಅಜ್ಜಂದಿರಿಗೂ ಶ್ರೀಪಾದರ ದರ್ಶನ. ಸರ್ವಾಂತರ್ಯಾಮಿಯು ಮಾಯಾ ನಾಟಕ ಸೂತ್ರಧಾರಿಯಾದ ಶ್ರೀಪಾದ ಮಹಾಪ್ರಭುಗಳು ಇಲ್ಲಿನ ಕಥೆ ವ್ಯಥೆಗಳನ್ನು ಗಮನಿಸುತ್ತಲೇ ಇದ್ದರು. ಇದ್ದಕ್ಕಿದ್ದಂತೆ ಆ ಹದಿನೆಂಟು ಕುದುರೆ ಗಾಡಿಗಳಲ್ಲಿ ಇದ್ದವರೆಲ್ಲರಿಗೂ ಯಾವುದೋ ಮತ್ತು ಬಂದ ಹಾಗೆ ತೂಗುತ್ತಿದ್ದರು. ಬಂಡಿಗಳು ಆಗಸದಲ್ಲಿ ಓಡುತ್ತಿದ್ದ ಹಾಗಿದ್ದವು. ನಾವು ಪೀಠಿಕಾಪುರ ಬೆಳಗಿನ ಜಾವ ಬಿಟ್ಟಿದ್ದೆವು. ಅಪರಾಹ್ನದ ಸಮಯ. ಕುದುರೆ ಓಡಿಸುವವರು ದಾರಿ ತಪ್ಪಿ ಬಂದಿದ್ದೇವೆಂದು, ಆ ಪ್ರಾಂತ ಅಪರಿಚಿತವಾದದ್ದೆಂದು ತಿಳಿಸಿದರು. ನಾನು ಕೆಳಗೆ ಇಳಿದು ಬಂದು ಆ ಪ್ರಾಂತವನ್ನು ಪರಿಶೀಲಿಸುತ್ತಾ ಭೇಟಿಯಾದ ದಾರಿಹೋಕರನ್ನು ಪ್ರಶ್ನಿಸಲು, ಸ್ವಾಮಿ, ಇದು ಪಂಚದೇವ್ ಪಹಾಡ್ ಎಂದರು. ಇನ್ನೇನು ಕುರಂಗಡ್ಡೆ ತಲುಪಿದ ಹಾಗೆಯೇ ಶ್ರೀಪಾದ ಶ್ರೀವಲ್ಲಭನನ್ನು ಕಾಣಬಹುದು. ಅಂದು ಗುರುವಾರವೂ ಆದ ಕಾರಣ ನಾವೆಲ್ಲ ಶ್ರೀಗಳ ದರ್ಶನಕ್ಕೆ ಸೇರಿದೆವು. ಆ ಮಹಾಪ್ರಭುಗಳು ಎಲ್ಲರನ್ನೂ ಪ್ರೇಮದಿಂದ ಮಾತನಾಡಿಸುತ್ತಾ ಅವರವರ ವ್ಯಾಧಿಗಳನ್ನು ನಿರ್ಮೂಲನೆ ಮಾಡುತ್ತಿದ್ದರು. ಎಲ್ಲರಿಗೂ ಸಮೃದ್ಧಿ ಊಟವೂ ಸಿಗಲು ಇದು ಕನಸು ನನಸು ಎನ್ನುವ ಭ್ರಾಂತಿಗೆ ಒಳಗೊಂಡಿದ್ದೆವು. ಎಲ್ಲರೂ ಶ್ರೀಗಳ ದರ್ಬಾರು ಪ್ರವೇಶಿಸಿದೆವು. ಇಷ್ಟು ಸ್ವಲ್ಪ ಸಮಯದಲ್ಲೇ ಪಂಚದೇವ್ ಪಹಾಡ್ ಸೇರಿದ್ದು ಅದು ಹೇಗೆ ಸಾಧ್ಯವಾಯಿತೋ ತಿಳಿಯಲಿಲ್ಲ. ಇದು ಕನಸಲ್ಲ, ನಿಜವೇ ಎಂದು ಖರಾರಾಯಿತು. ಶ್ರೀಗಳನ್ನು ಅಪ್ಪಿಕೊಂಡು ಸುಮತಿ ತಾಯಿ ಸುಮತಿ ಮಹಾರಾಣಿ ಅತ್ತು ಬಿಟ್ಟಳು. ಶ್ರೀಗಳು, ಅಮ್ಮ, ನಿರ್ಗುಣವಾಗಿ ನಿರಾಕಾರಿಯಾದ ನನ್ನನ್ನು ತನ್ನ ಕಂದನಾಗಿ ಪಡೆದ ಮಹಾಭಾಗ್ಯಶಾಲಿ ನೀನು. ಅನಸೂಯ ಮಾತೆಗೆ ಸರಿದೂಗುವ ಪತಿವ್ರತ ಶಿರೋಮಣಿಯಾದ ನೀನು ಕಣ್ಣೀರಿತ್ತರೆ ಈ ಧರಣಿ ಧಾನ್ಯ ತರುವಳ ಎಂದು ಪ್ರಶ್ನಿಸಿ ಹೆತ್ತ ತಾಯಿಯ ಕಣ್ಣೀರು ಕಣ್ಣೀರನ್ನು ಅವರ ದಿವ್ಯ ಹಸ್ತಗಳಿಂದಲೇ ಒರೆಸಿದರು. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದಲ್ಲಿ ನಲವತ್ತ ಆರನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.